ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ನಂದಿನಿ ಲೇಔಟ್ನ ಸರ್ಕ್ಯುಲರ್ ಪಾರ್ಕ್ನಲ್ಲಿ ಸ್ನೇಹ ಯೋಗ ಸಂಗಮ ವತಿಯಿಂದ ನೂರ ಐವತ್ತೈದನೇ ಗಾಂಧಿ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಿದರು. ವೆಂಕಟೇಶ್ವರ ಕನ್ಸ್ಟ್ರಕ್ಷನ್ ಮಾಲೀಕರಾದ ನಾಗರಾಜ್ ಗೌಡರವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯ ಭಾಗವಹಿಸಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಎಲ್ಲರಿಗೂ ಸಿಹಿ ವಿತರಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಯೋಗ ಗುರುಗಳಾದ ಕೃಷ್ಣಮೂರ್ತಿ ಸೇರಿದಂತೆ ಹಲವಾರು ಮುಖಂಡರು, ಹತ್ತಾರು ಯೋಗಪಟುಗಳು ಭಾಗವಹಿಸಿದ್ದರು.
ಇರ್ತಕ್ಕಂಥದ್ದು ಬಹುಶಃ ಇವತ್ತೇನು ತಾವು ಇಲ್ಲಿ ಸರ್ಕ್ಯುಲರ್ ಪಾರ್ಕಲ್ಲಿ ತಾವು ಪ್ರಾರಂಭ ಮಾಡಿದ್ರ, ಇದೆಲ್ಲ ಮಾಡಿರ್ತಕ್ಕಂಥದ್ದು ನಗೆಕೂಟಕ್ಕೆ, ಯೋಗಕ್ಕೆ, ಮಕ್ಕಳಿಗೆ ಎಲ್ಲ, ಮಕ್ಕಳಿಂದ ಹಿಡಿದು ಹಿರಿಯರಿಗೆ ಎಲ್ರಿಗೂ ಅನುಕೂಲ ಆಗಬೇಕು ಅಂತ ದೃಷ್ಟಿಯಿಂದ ಇದನ್ನು ಏನು ಮಾಡಿದ್ದೇವೆ, ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತು ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪುಣ್ಯಾತ್ಮ ಮಹಾತ್ಮ ಗಾಂಧೀಜಿಯವ್ರನ್ನ ನೆನೆಸ್ಕೊಂತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಒಂದಿನ ಮಾಡ್ತಕ್ಕಂಥದ್ದಲ್ಲ. ನಾವು ಪ್ರತಿದಿನ ಅವರನ್ನು ಮನಸ್ಸಲ್ಲಿ ಹೃದಯದಲ್ಲಿ ಇಟ್ಕೊಂಡು ನಾವು ಪೂಜೆ ಮಾಡಬೇಕು ಅಂತಕ್ಕಂಥದ್ದು ಹೇಳಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ. ಕಾರ್ಯಕ್ರಮ ಇದ್ದಿದೆ, ಲೇಟ್ ಆಯ್ತು ನಮಗೆ.
ನಮಸ್ಕಾರ. ಇವತ್ತು ಅಕ್ಟೋಬರ್ ಎರಡು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭವನ್ನು ಕೋರಲಿಕ್ಕೆ ಇಷ್ಟಪಡ್ತೀವಿ. ಸ್ನೇಹ ಯೋಗ ಯೋಗ ಸಂಗಮ ನಂದಿನಿ ಲೇಔಟ್ ಪಾರ್ಕಿಂದ ನಾವು ಗಾಂಧಿ ಜಯಂತಿಯನ್ನು ಆಚರಿಸ್ತಾ ಇದ್ವಿ. ಎಲ್ಲರೂ ಸಹಕರಿಸಿದ್ದಾರೆ. ಈಗಾಗಲೇ ಮಾನ್ಯ ಶಾಸಕರಾದ ಕೆ ಗೋಪಾಲಯ್ಯನವರು ಮತ್ತು ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ರಾಜೇಂದ್ರ ಕುಮಾರ್ ಅವರು ಬಂದು ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಅವರು ಕೂಡ ಧನ್ಯವಾದ ಹೇಳ್ತೀನಿ. ಎಲ್ಲರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಕೋರಲಿಕ್ಕೆ ಇಷ್ಟಪಡ್ತೀನಿ.
ಗಾಂಧಿ ಜಯಂತಿಯ ಶುಭಾಶಯಗಳು ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ, ನಮ್ಮ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನ ಇವತ್ತು. ಈ ಎರಡು ಜನ್ಮ ದಿನಾಚರಣೆಯನ್ನು ನಾವು ಸ್ನೇಹ ಯೋಗ ಸಂಗಮ ನಂದಿನಿ ಲೇಔಟು ನಾವು ಆಚರಿಸ್ತಾ ಇದ್ದೀವಿ. ಸ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಸುಮಾರು ನೂರ ಐವತ್ತೈದು ವರ್ಷಗಳ ಕಾಲ ನಾವು ಅವರನ್ನು ಜ್ಞಾಪಿಸ್ಕೊಳ್ತಾನೆ ಇದ್ದೀವಿ, ಇನ್ನು ಮುಂದೆನೂ ಜ್ಞಾಪಿಸ್ಕೊಳ್ತಾನೆ ಇರ್ತೀವಿ. ನಾವು ಈ ದೇಶದಲ್ಲಿ ಸುಖದಿಂದ ಇರಲಿಕ್ಕೆ ಅವರನ್ನು ದಿನನಿತ್ಯ ನಾನು ಜ್ಞಾಪಿಸ್ಕೊಳ್ಳೇಬೇಕು. ಈಗಿನ ಗೋಪಾಲಣ್ಣ ಸಹ ಹೇಳಿದರು ಅದೇ ಥರ. ಈ ಒಂದು ಸಂದರ್ಭದಲ್ಲಿ ನಾವು ಅವ್ರನ್ನ ಜ್ಞಾಪಿಸ್ಕೊಂಡು ದಿನನಿತ್ಯ ನಾವು ಅವರನ್ನು ನಮನ ಮಾಡಬೇಕು ಅಂತ ಗೋಪಾಲಣ್ಣವರು ಸಹಾಯ ಹೇಳಿದರು. ಇಷ್ಟು ಹೇಳಿ ಒಂದು ಎಲ್ಲರಿಗೂ ಮತ್ತೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಗಾಂಧಿ ಜಯಂತಿಯ ಶುಭಾಶಯಗಳು. ಇವತ್ತು ನೂರ ಐವತ್ತೈದನೇ ಗಾಂಧಿ ಜಯಂತಿಯನ್ನು ನಾವು ಆಶ್ ಆಚರಿಸ್ತಾ ಇದ್ದೀವಿ. ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿನೂ ಕೂಡ. ಅದರಿಂದ ಅವರು ಗಾಂಧಿ ಜಯಂತಿ ಮತ್ತು ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಅವರು ಇಬ್ಬರೂ ಸ್ವಾತಂತ್ರ್ಯಕ್ಕಾಗಿ ತುಂಬ ಹೋರಾಡಿ ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಅದರಿಂದ ಈ ದಿನನೆಲ್ಲ ನಾವು ಸ್ಮರಿಸಬೇಕು. ನಮ್ಮ ಸ್ನೇಹ ಯೋಗ ಸಂಗಮ ಎಲ್ಲ ರೀತಿಯಾದಂಥ ಕಾರ್ಯಕ್ರಮನೂ ಕೂಡ ಪ್ರತಿ ವರ್ಷ ಮಾಡ್ಕೊಂಬರ್ತಿದೆ. ಇವತ್ತು ಕೂಡ ಇದನ್ನು ಯಶಸ್ವಿಯಾಗಿ ಆಚರಿಸಿದ್ದೇವೆ. ಅದು ಎಲ್ರಿಗೂ ಅಭಿನಂದನೆಗಳು.
ಯಾವುದು? ವಿವಿಧ ಲಲಾಟ ಲಿಖಿತನಾದ ವಿಧಾತನೇ ಪಾಪ ತನ್ನ ವಿಧಾತ ಪಟ್ಟವನ್ನು ಗಂಟು ಕಟ್ಟಿ ನನ್ನ ಪಾದದಡಿಯಲ್ಲಿಟ್ಟು ನನ್ನ ಪಂಚಾಂಗದ ಪುರೋಹಿತನಾಗಿದ್ದಾನೆ ಆ ಬ್ರಹ್ಮ. ಹಾಗಾದ್ರೆ ನನ್ನನ್ನು ಕ್ಷಣ ಕ್ಷಣಕ್ಕೂ ಕಾಡಿಸುತ್ತಿರುವ ಈ ಭ್ರಾಂತಿ ಕ್ಷಣಚಿತ್ತ ಕ್ಷಣಪಿತ್ತರಾದ ನವಗ್ರಹಗಳ ಕ್ರಾಂತಿಯೇ? ಆ ನವಗ್ರಹಗಳೆಲ್ಲ ನನ್ನ ಸಿಂಹಾಸನದ ಹಂತ ಹಂತಗಳಾಗಿ ಹೆಗಲು ಮುರಿಸಿಕೊಳ್ಳುತ್ತಿದ್ದಾರೆ. ಹೆಗಲು ನನ್ನನ್ನು ನಿಮಿಷ ನಿಮಿಷಕ್ಕೂ ನಿಶ್ಶಕ್ತನನ್ನಾಗಿ ಮಾಡಿ ಗಾಢವಾಗಿ ಕಾಡುತ್ತಿರುವ ಆ ಕಾಡದ ಕೈ ಯಾವುದು? ಅದೇನು ಈ ವಿಶ್ವ ಪ್ರಪಂಚದಲ್ಲಿ ನನಗಿಂತಲೂ ಪರಾಕ್ರಮಿಯೇ, ಪ್ರಬುದ್ಧವೇ, ಪ್ರಚಂಡವೇ? ಆ ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳಲ್ಲಿ ಚೆಂಡಾಡಬಲ್ಲ ದಂಡು ದಾಳಿಗಳ ಮಂಡಲ ನಾಯಕರ ಗಂಡದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ.
ಮೂರನೇ ಆದವರಿಗೆ ಮಕ್ಕಳೇ ಆಗಲ್ಲ. ವಿತ್ the permission of ಮೂರನೇವರು ಅವ್ರು ನಾಲ್ಕನೇ ಮದುವೆ ಆಗ್ತಾರೆ, ಕರಮಚಂದ್ ಗಾಂಧಿಯವರು. ಆ ನಾಲ್ಕನೇ ಹೆಂಡತಿಯ ಮಗು ಇವರು ಬಾಪು, ರಾಷ್ಟ್ರಪಿತ. ನೋಡಿ, ದೇಶದಲ್ಲಿ ಏನೇನು ವಿಚಿತ್ರಗಳಾಗ್ತದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಹೇಳ್ತಾ ಇರೋದು. ಬಹುಶಃ ಅವರು ಮೊದಲನೇ ಮದುವೆ ಆಗಿದ್ರೆ ಇನ್ಯಾ ಮಹಾತ್ಮ ಗಾಂಧಿನವರೇ ಇರ್ತಿರ್ಲಿಲ್ಲ. ಅಂಬೇಡ್ಕರ್ ಅವರು ಅವ್ರ ತಾಯಿಗೆ ಹದಿನಾಲ್ಕನೆಯವರ ಮಗು ಅಂತ. ಪರಮಾತ್ಮ ಎಲ್ಲಿ ಹೇಗಿಟ್ಟಿರ್ತಾನೆ ಅಂತ ಗೊತ್ತಿರಲ್ಲ. ಇವರು ಹದಿಮೂರನೇ ವರ್ಷದಲ್ಲಿ ಮದುವೆ ಆಗ್ತಾರೆ.
ಹಾಗೆ ಶ್ರೀಕೃಷ್ಣ ಪರಮಾತ್ಮ ಎಂಟನೇ.
ಇವರು ಹದಿಮೂರನೇ ವಯಸ್ಸಲ್ಲಿ ಗಾಂಧೀಜಿ ಅವರಿಗೆ ಹದಿನಾಲ್ಕು ವರ್ಷ ಮದುವೆ ಆದಾಗ, ಅಂದರೆ ಒಂದು ವರ್ಷ ದೊಡ್ಡವ್ರನ್ನ ಮದುವೆ ಆಗ್ತಾರೆ, ಫ್ಯಾಮಿಲಿ ಅರೇಂಜ್ ಮ್ಯಾರೇಜ್. ಇಪ್ಪತ್ತು ಒಂದು ವರ್ಷಕ್ಕೆ ಅವರು ಸೌತ್ ಆಫ್ರಿಕಾಕ್ಕೆ ಹೋಗ್ತಾರೆ ಗಾಂಧೀಜಿಯವರು.
ನೀವು ಗಾಂಧಿ ಫಿಲ್ಮ್ ನೋಡಿರ್ಬೋದು, ಅವ್ರಿಗೆ ಯಾವ ಥರ ರೆಸ್ಪೆಕ್ಟ್ ಇತ್ತು ಅಂದರೆ ಗಾಂಧೀಜಿಯವರಿಗೆ. ಸಾಮಾನ್ಯವಾಗಿ ಈ ವಿಧಾನಸೌಧದಲ್ಲಿ ಅಥವಾ ಪಾರ್ಲಿಮೆಂಟಲ್ಲಿ ಸ್ಪೀಕರ್ ಬಂದಾಗ ಎಲ್ಲ ಎಮ್ ಎಲ್ ಎಗಳು, let it be chief minister, let it be anybody, ಅವ್ರು ನಿಂತ್ಕೋಬೇಕು. ಕೋರ್ಟ್ನಲ್ಲಿ ನ್ಯಾಯಾಧೀಶರು ಬಂದ ಕೂಡಲೇ ಉಳಿದ ಎಲ್ಲ ಲಾಯರ್ಸ್ಗಳು ನಿಂತ್ಕೋಬೇಕು. ಇಲ್ಲಿ ಮಹಾತ್ಮ ಗಾಂಧಿ ಬ್ಯಾರಿಸ್ಟರ್ ಆದಾಗ ಅವರು ಈ ಜಡ್ಜ್ ಇರ್ತಾರಲ್ಲ, ಮಹಾತ್ಮ ಗಾಂಧಿ ಎಂಟ್ರಿ ಆದರೆ ಅವರೇ ನಿಂತ್ಕೊಂಡ್ಬಿಡೋರಂತೆ. ಮಹಾತ್ಮ ಗಾಂಧಿ ಫಿಲ್ಮಲ್ಲಿ ತೋರಿಸ್ತಾರೆ ನೋಡಿ, ಇವ್ರು ಎಂಟ್ರಿ ಆದರೆ ಜಡ್ಜೇ ನಿಂತ್ಕೊಂಡ್ಬಿಡೋರಂತೆ. ಅಂದರೆ ಅಷ್ಟು ರೆಸ್ಪೆಕ್ಟ್ಫುಲ್ ಮಹಾತ್ಮ ಗಾಂಧಿಯವರು. ಇವರಿಗೂ ನಾಲ್ಕು ಮಕ್ಕಳು ಇರ್ತಾರೆ, ಗಂಡು ಮಕ್ಕಳು ನಾಲ್ಕು ಮಕ್ಕಳು, ಒಬ್ಳು ಹೆಣ್ಮಕ್ಳು ಇದ್ದು ಅಂತ ನಾನು ಕೇಳಲ್ಪಟ್ಟಿದ್ದೇನೆ. ಅದ್ರ ಬಗ್ಗೆ ನಂಗೆ ಸರಿಯಾದ ಅಧ್ಯಯನ ಇಲ್ಲ ನನಗೆ. ಅವ್ರ ಮಕ್ಕಳ ಹೆಸರು ಗೊತ್ತಾ? ಹೀರಾಲಾಲ್, ಮೀರಾಲಾಲ್, ಮೋಹನ್ ದಾಸ್, ರಾಮದಾಸ್, ದೇವದಾಸ್. ಸಾರಿ, ಮೋಹನ್ ದಾಸ್ ಅಂದ್ರೆ ಇವ್ರ ಹೆಸರು, ರಾಮದಾಸ್ ಅಂಡ್ ದೇವದಾಸ್ ಅಂತ ನಾಲ್ಕು ಜನ ಗಂಡು ಮಕ್ಕಳು ಇರ್ತಾರೆ. ಸೌತ್ ಆಫ್ರಿಕಾದಲ್ಲಿ ಒಬ್ಬ ಮಗ ಅಲ್ಲೇ ಇರ್ತಾನೆ. ಇವರು ಫಸ್ಟ್ ಒಂದು ಎರಡು ವರ್ಷ ಗುಜರಾತ್ನಲ್ಲಿ ಲಾ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಲಾ ಪ್ರಾಕ್ಟೀಸ್ ಮಾಡಬೇಕು ಅಂತೇಳಿ he is failure. ನಾವು ಹೇಳ್ತಾ ಇರ್ತೀವಿ ತಮಾಷೆಗೆ, ಏನಪ್ಪ ಅವನು ಗಾಂಧಿ ಅಂತ ಈ ನಾವು ತಮಾಷೆ ಹೇಳ್ತೀವಲ್ಲ, ಗಾಂಧಿ ಎಲ್ಲದೂ ಮಾಡಿ ಬಂದಿದ್ದಾರೆ ಅಂತ. ಆದರೆ ಗಾಂಧೀಜಿಯವರು ಎರಡು ವರ್ಷ ಅವ್ರಿಗೆ ಇಲ್ಲಿ ಯಾವುದೇ ಥರ ಬಿಸ್ನೆಸ್ ಆಗೋದಿಲ್ಲ. ಅವರು as a lawyer he will go back to South Africa. ಜನಾಂಗೀಯ ವರ್ಣೀಯ ಅದ್ರ ಬಗ್ಗೆ ಅವರು ಅಧ್ಯಯನ ಮಾಡ್ತಾರೆ. ಆದರೆ ಕಪ್ಪು ಜನರು ಬಿಳಿ ಜನರು ಅನ್ನೋದು ಈಗೆಲ್ಲ ಇವರು ಕಪ್ಪಿದ್ದಾರೆ, ನಾವು ಬಿಳುಪರು, ನಾವು ಭಾರತೀಯರೆಲ್ಲರೂ ಕಪ್ಪು ಅಂತೇಳಿ ಆ ಥರ ಆ ಇದ್ರ ಬಗ್ಗೆನೇ ಬಹಳ ಅಧ್ಯಯನ ಮಾಡ್ತಾರೆ ಮಹಾತ್ಮ ಗಾಂಧಿಯವರು. ಕೋರ್ಟ್ನಲ್ಲಿ ಆ ಥರ ಕೇಸ್ಗಳನ್ನೇ ಹ್ಯಾಂಡಲ್ ಮಾಡ್ತಾರೆ. ಹಿಂದೂ ಮಿಲಿಟೆಂಟ್ ಅಂತ ಹೇಳ್ತಾರೆ ಅವ್ರನ್ನ, ನಾಥುರಾಮ್ ಗೋಡ್ಸೆ ಇದಾರಲ್ಲ, ಆ ನಾಥುರಾಮ್ ಗೋಡ್ಸೆ ಅವರು ಎದೆಗೆ ಮೂರು ಗುಂಡನ್ನ ಹಾಕಿ ಅಸಾಸಿನೇಷನ್ ಮಾಡ್ತಾರೆ ಮಹಾತ್ಮ ಗಾಂಧಿಯವರನ್ನ. ಕರೆಕ್ಟಾಗಿ ಐದು ಗಂಟೆಗೆ ಐದು ಗಂಟೆಗೆ ನಾನು ಆ ಜಾಗ ನೋಡಿದ್ದೇನೆ. ಆ ಬುಲೆಟ್ ಹೊಡ್ತಾ ಇದೆಯಲ್ಲ, ಅದು ಈಗಲೂ ಅಲ್ಲಿ ಅಲ್ಲಿ ಬಿದ್ದಿರೋದು ಆ ಕಡೆ ಈ ಕಡೆ ಅದೆಲ್ಲ ಇದೆ ಅದಲ್ಲ ಬಿರ್ಲಾ ಮಂದಿರದಲ್ಲಿ. ಡೆಲ್ಲಿಗೆ ಹೋದರೆ that is one of the important. ಅವರು ರಘುಪತಿ ರಾಘವ ರಾಜಾರಾಮ್ ಅಂತ ಆ ಆ ಒಂದು ಭಜನೆಯಲ್ಲೇ ಇದ್ರು ಅವರು. ಅವರು ಸಾಯ್ಬೇಕಾದ್ರೆ ಹೇ ರಾಮ್ ಅಂತ ಮೂರು ಸಲ ಹೇಳಿಬಿಟ್ಟೆ ಅವರು ಸತ್ತೋಗ್ತಾರೆ ಮಹಾತ್ಮ ಗಾಂಧಿಯವರು. ಆಗ ಅವರಿಗೆ ಎಪ್ಪತ್ತೆಂಟು ವರ್ಷ ಆಗಿತ್ತು. ಅಂದರೆ ಎಪ್ಪತ್ತೆಂಟು ವರ್ಷ ಅಂದರೆ ಈಗ ಪಾರ್ಲಿಮೆಂಟಿರೋ ಇವನು ನಮ್ಮ ಮೋದಿ ಸಹ ಅವರು ಹುಟ್ಟಿರಲಿಲ್ಲ ಅವರು ಅವರು ಅಂತ್ಯ ಆದಾಗ. ಅಂದರೆ ಎಷ್ಟೋ ಎಂ ಎಂ ಪಿಗಳಿಗೆ ಇದಾರಲ್ಲ ಪ್ರೆಸೆಂಟು, ಅವ್ರು ಯಾರೂ ಮಹಾತ್ಮ ಗಾಂಧಿಯವರು ನೋಡಿಲ್ಲ. ಬಹುಶಃ ನಮ್ಮ ದೇವೇಗೌಡರು ಚಿಕ್ಕ ಹುಡುಗರಾಗಿರ್ಬೋದು ಆ ಥರ. ಇಲ್ಲಿ ಇರೋರು ಯಾರೂ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಎಕ್ಸ್ಪೈರ್ ಆಗಿರೋದ್ರಿಂದ ಯಾರೂ ನೋಡಿರಲ್ಲ. ಭಾಳ ಅತಿ ಹಿರಿಯ ಗಣ್ಯರು ಮನಮೋಹನ್ ಸಿಂಗು, ಅದ್ವಾನಿ ಅಂಥವ್ರು ಮಾತ್ರ ನೋಡಿರ್ಬೋದು ಮಹಾತ್ಮ ಗಾಂಧಿಯವರನ್ನು.